ಈಗ ಈ ಸರ್ಕಾರಕ್ಕೆ ಏನಾಗಿದೆ, ಮೂರು ಬೀದಿ ಆಯಿತು, ನಾಲ್ಕನೇ ಬೀದಿನ ಮೆರವಣಿಗೆ ಹೋಗೋ ನಡಿ ಅನ್ನೋ ಮಟ್ಟಕ್ಕೆ ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ. ಯಾರಾದರೂ ಉಂಟೇನ್ರಿ? ಆ ಪುಣ್ಯಾತ್ಮ ಮಹಾರಾಜ ಅವ್ರ ಮನೆ ಹೆಂಡತಿ ಒಡವೆ ಇಟ್ಟು ವಿಶ್ವೇಶ್ವರ ನೇತೃತ್ವದಲ್ಲಿ ಆ ಡ್ಯಾಮ್ ಕಟ್ಟಿದ್ರು. ಇವತ್ತು ಆ ಡ್ಯಾಮ್ ಸಂರಕ್ಷಣೆ ಏನು ಮಾಡಬೇಕು ಅದು ಮಾಡೋದು ಬಿಟ್ಟು ಏನು ಕಾವೇರಿ ಹೊಳೆ ಅಲ್ಲೇ ಮಾಡಬೇಕು, ಡ್ಯಾಮ್ ಮುಂಭಾಗನೇ ಆ ತಾಯಿ ಹರಿಯೋ ಜಾಗದಲ್ಲೆಲ್ಲ ಬಂದು ಮಾಡೋದ್ರಾಗಲ್ವಾ? ನಾವೇನು ಜಿಲ್ಲಾ ಮಂತ್ರಿಯಾಗಿ, ಲೋಕಸಭಾ ಸದಸ್ಯನಾಗಿ, ಶಾಸಕನಾಗಿ ಇಂಥ ಸಾವಿರಾರು ಕಾರ್ಯಕ್ರಮ ಮಾಡಿದ್ದೀವಿ ನಮ್ಮ ಮನೆ ದುಡ್ಡು ಹಾಕೊಂಡು. ಇಲ್ಲೆಲ್ಲ ದುಡ್ಡು ಹೊಡೆಯೋ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಮುಖ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ಉತ್ತರ ಹೇಳುವಂಥ ಕಾಲ ಬರುತ್ತೆ, ಜನನೇ ಈ ಜಿಲ್ಲೆ ಜನ ಜನ ಪಾಠ ಕಲಿಸ್ತಾರೆ.
ಮತ್ತೊಂದು ಕಡೆ ಇವಾಗ ಬಿ ಜೆ ಪಿ ಏನು ಆ ರಸ್ತೆ ಗುಂಡಿ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದೆ.
ಯಾರು ಹೇಗೆ ನೀವು ಗುಂಡಿಲಿ ಓಡಾಡ್ತಾ ಇಲ್ವಾ? ಬಿ ಜೆ ಪಿಯವರು ಅಂತಲೇ ಅಲ್ಲ, ಈ ನಾಡಿನ ಎಲ್ಲ ಮಹಾಜನತೆ ಇವತ್ತು ಗುಂಡಿಗೆ ಬಿದ್ದು ಹೇಳ್ತಾವ್ರೆ. ಇವ್ರು ಯಾವತ್ತೂ ನಮ್ಮ ಇವರೇ ತಿಥಿ ಹಾಲು ತುಪ್ಪ ಮಾಡ್ತೀವಿ ಅಂತ ಅನ್ಕೊಂಡವ್ರು ಜನ, ಜನನೇ ಇವ್ರು ತಿಥಿ ಹಾಲು ತುಪ್ಪ ಮಾಡಿ ಕಳಿಸ್ತಾರೆ. Thank you.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.